ಸರ್, ಈಗ ನೆಕ್ಸ್ಟ್ ಈಗ ಪುತ್ತಿಲ ಪರಿವಾರದಿಂದ ಏನೋ ಮೂರು ಜನರನ್ನು ಅವ್ರನ್ನ ಹೊರಗೆ ಹಾಕಿದ ಅಥವಾ ಅವರು ಇನ್ನೂ ಕೂಡ BJPಯಲ್ಲಿ ಇದ್ದಾರಾ, ಏನದು?
ನೋಡಿ, ಭಾರತೀಯ ಜನತಾ ಪಾರ್ಟಿಯ ಮೇಲೆ ಅಭಿಮಾನ ಇಟ್ಟು, ಪ್ರೀತಿ ಇಟ್ಟು, ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಗೆ ಅನುಗುಣವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರನ್ನು ಯಾರನ್ನೂ ಹೊರಗೆ ಹಾಕುವ ಪ್ರಶ್ನೆ ಇಲ್ಲ, ಅಥವಾ ಅದರ ಬಗ್ಗೆ ಚರ್ಚೆ ಮಾಡುವ ಅವಶ್ಯಕತೆಯೂ ಇಲ್ಲ.
ಅದನ್ನು ಕೂಡ ಮತ್ತೆ
ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆ, ಭಾರತೀಯ ಜನತಾ ಪಾರ್ಟಿಯ ಒಂದು ಸೂತ್ರದಡಿ, ಸಂಘಟನಾತ್ಮಕ ವ್ಯವಸ್ಥೆ ಅಡಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಎಲ್ರಿಗೂ ಅವಕಾಶ ಇದೆ, ಯಾರಿಗೂ ಅವಕಾಶ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಪಕ್ಷದ ವ್ಯವಸ್ಥೆ, ಪಕ್ಷದ ಸಂಘಟನಾತ್ಮಕ ವ್ಯವಸ್ಥೆ ಅಡಿ ಕೆಲಸ ಮಾಡಬೇಕು.
ಸರ್, ಈಗ ಏನು ಜಿಲ್ಲಾ ಇದು ಏನು ಗ್ರಾಮಾಂತರ ಮಂಡಲ ಮತ್ತು ನಗರ ಮಂಡಲದ ಒಂದು ವಿವಾದವನ್ನು ಕೂಡ ಇತ್ತೀಚೆಗೆ ಹೇಳಿದರು. ಅಂದರೆ ನನಗೆ ಅದನ್ನು ಎರಡನ್ನು ಒಟ್ಟು ಮಾಡಿಕೊಟ್ರೆ ನಾನು ತಗೊಳ್ಳಿಕ್ಕೆ ರೆಡಿ ಅಂತ ಹೇಳುವಾಗೆ ಹೇಳಿದರು. ಅದಕ್ಕೆ ಪಕ್ಷ ಏನು ಅವರ ಏನಾರು ಹಿಂದೆ ಏನಾರು ಬೇರೆ ಏನಾರು ಮಾಡಿತ್ತಾ ಅಥವಾ ಏನದು?
ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗಾಗಲೇ ಎರಡೂ ಮಂಡಲಕ್ಕೆ ದಯಾನಂದ್ ಶೆಟ್ಟಿ ಉಜಿರೆಮಾರ್ ಮತ್ತು ಶಿವಕುಮಾರ್ ಅಧ್ಯಕ್ಷರಿದ್ದಾರೆ. ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರ ಘೋಷಣೆ ಆದ ನಂತರ ಅವರಿಗೆ 3 ವರ್ಷದ ಅವಧಿ ಇರ್ತದೆ. ಹಾಗಿರುವಾಗ ಆ ಪ್ರಶ್ನೆ ಬರೋದಿಲ್ಲ. ಅವರು ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಿಂದೆ ಏನಾದರೂ ಅವಕಾಶಗಳನ್ನು ಕೊಡಲಾಗಿತ್ತಾ? ಈ ಅಧ್ಯಕ್ಷರ ಆಯ್ಕೆಯ ಮೊದಲು ಏನಾದ್ರು ಸಮಯಾವಕಾಶವನ್ನು ಏನಾದ್ರು ಕೊಟ್ಟಿತ್ತಾ ಈಗ ಪುತ್ತಿಲ ಅವರಿಗೆ ಅಧಿಕಾರ?
ಯಾರಿಗೆ ನೋಡಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡುವವರಿಗೆ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಜವಾಬ್ದಾರಿ ಇರುವ ಎಲ್ಲ ಕಾರ್ಯಕರ್ತರಿಗೆ ಒಂದೇ ಹೇಳೋದು, ಪಾರ್ಟಿಯ ಜೊತೆಯಾಗಿ ಸಂಘಟನಾತ್ಮಕವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರಿಗೆ ಅವರ ಯಾರಿಗೂ ಕೂಡ ಇಂಥದೇ ಒಂದು ನಿಮಗೆ ಇದು ಪೋಸ್ಟ್ ಕೊಡ್ತೇವೆ, ಇಂಥದೇ ಒಂದು MLA ಮಾಡ್ತೇವೆ, ಇಂಥದೇ ಒಂದು ಮಾಡ್ತೇವೆ ಅಂತ ಯಾರೂ ಕೂಡ ಕೆಲಸ ಮಾಡೋದಿಲ್ಲ. ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಸಹ ಕೆಲಸ ಮಾಡ್ತಾ ಮಾಡ್ತಾ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ ಹೊರತು ನನಗೆ ಇಂಥದೇ ಕೊಡ್ತೇನೆ ಅಂತೇಳಿ ನಾನು ಬಂದದಲ್ಲ, ಯಾರೂ ಬರುವುದಿಲ್ಲ. ಪಕ್ಷದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಏನೇನು ಸ್ಥಾನಮಾನ ಸಿಗಬೇಕು ಅದು ಎಲ್ಲವೂ ಸಿಗ್ತದೆ.